ನನ್ನ ಪ್ರೀತಿಯ ಕನ್ನಡ ಜೊತೆ ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ರೀ. ನಮ್ಮ ಕೋಳಿಗಳಿಗೆ ಊಟ ಹಾಕ್ಬಿಡೋಣ ರೀ. ಫಸ್ಟ್ ಟಾಸ್ಕ್ ಅದೇ. ನಿನ್ನೆ ಹಾಕಿದ್ದು ಫುಡ್ ಇದೆ ರೀ, ಇನ್ನೂ ಖಾಲಿಯಾಗಿಲ್ಲ. ಎರಡೂ ಫೀಟರ್ಗಳಲ್ಲೇ ಫುಡ್ ಇದೆ, ವಾಟರು ಇದೆ, ಏನು ಸಮಸ್ಯೆ ಇಲ್ಲ. ಅದೇ ರೀತಿ ಕೋಳಿಗಳೆಲ್ಲ ಹೆಲ್ದಿಯಾಗಿದ್ದಾವೆ ರೀ. ಮೊದಲನೇ ಟಾಸ್ಕ್ ಕಂಪ್ಲೀಟ್ ಆಯಿತು, ಹೊರಡೋಣ ರೀ ನಾವಿಲ್ಲಿಂದ. ಇವತ್ತು ಸ್ವಲ್ಪ ಹೇಳೋದು ಲೇಟ್ ಆಯ್ತು ರೀ, ಯಾಕಂದರೆ ಇನ್ನೂ ಸಿಕ್ಕಾಪಟ್ಟೆ ವರ್ಕ್ ಇತ್ತು. ನೈಟ್ ಮಲಗೋದೇ 4 ಗಂಟೆ ಆಯ್ತು ಬೆಳಗ್ಗೆ. ನಿನ್ನೆ ಗಾರ್ಡನ್ಗೆ ಸ್ವಲ್ಪ ನೀರು ಬಿಟ್ಟಿದ್ದಕ್ಕೆ ತಂಪಾಗಿದೆ ನೋಡಿರಿ, ಇಲ್ಲಾಂದರೆ ಎಲ್ಲ ಒಣಗೋಗ್ಬಿಟ್ಟಿತ್ತು ರೀ. ನಾವಿವಾಗ ಮುಂದಿನ ತಯಾರಿ ಮಾಡೋಣ ರೀ. ಫ್ರೆಶ್ ಅಪ್ ಆಗಿ ನಾಷ್ಟ ಮಾಡ್ಕೊಂಡ್ರಿ. ಜಸ್ಟ್ ನಮ್ದು ಸ್ನಾನ ಮುಗಿಸ್ಕೊಂಡ ಬ್ರೇಕ್ಫಾಸ್ಟ್ ಮಾಡಕ್ಕೆ ಹೋಗ್ತಿದ್ದೇವೆ ರೀ. ನಾಷ್ಟ ಮಾಡೋಣ ರೀ. ಇವತ್ತು ನಾಷ್ಟ ನಥಿಂಗ್ ಸ್ಪೆಷಲ್ ರೀ, ಅವಲಕ್ಕಿ ನಾಷ್ಟ ಎಲ್ಲ ಆಯ್ತು ರೀ. ಜಸ್ಟ್ ನಮ್ದು ಬ್ರೇಕ್ಫಾಸ್ಟ್ ಮುಗೀತು ರೀ. ಸಿಸ್ಟಮ್ ಎಲ್ಲ ಸ್ಟಾರ್ಟ್ ಆಗ್ತಿದಾವ್ರಿ. ಹಾಗಿದ್ದ ವರ್ಕ್ ಸ್ಟಾರ್ಟ್ ಮಾಡೋಣ.
ಇಳುವರಿ ತಕ್ಕಂಗೆ ಬರಲ್ಲ. ಈಗ 50 ಟನ್ 50 ಟನ್ ನಾವು ಮಾಡ್ತೀವಿ, ಆ ಥರ ಖರ್ಚು ಮಾಡ್ತೀವಿ, ಒಂದು 50 ಸಲ ಮಾಡ್ತೀವಿ.
ವರ್ಕ್ ಮಾಡತ್ತಿದ್ವಿ, ಗೂಗಲಿಂದ ಮೇಲ್ ಬಂದಿದೆ, ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿ ಅಂತ, ವೆರಿಫಿಕೇಷನ್ ಮಾಡಿ ಅಂತ. ಅದನ್ನ ಅಪ್ಲೈ ಮಾಡೋಣ್ರಿ ಇವಾಗ. ಅದಾದಮೇಲೆ ಟ್ಯಾಕ್ಸ್ ಇನ್ಫಾರ್ಮೇಷನ್ ಕೊಡಬೇಕಾ, ಅದೊಂದು ಕೊಟ್ಬಿಟ್ಟು ಮುಗಿಸ್ಬಿಡೋಣ ಇವಾಗ. ಕೊಡೋಕ್ಕಿಂತ ಪೂರ್ವದಲ್ಲಿ ಪ್ರೊಸೀಜರ್ ಏನಿದೆ ಚೆಕ್ ಮಾಡಿಬಿಡೋಣ್ರಿ.
अभी गूगल एडसेंस में आइडेंटिटी वेरिफिकेशन कैसे करते हैं, वो अब अगर आपका।
ವರ್ಕ್ ಮಾಡ್ತಿದ್ದೀವಿ ರೀ. ಸ್ವಲ್ಪ ಎಮರ್ಜೆನ್ಸಿ ಇದೆ, ಆಚೆ ಕಡೆ ಹೋಗ್ಬೇಕಾ, ಹೊರಡೋಣ ಇವಾಗ. ಜಸ್ಟ್ ಆಟೋ ಸಿಕ್ತ್ರಿ, ಆಟೋದಿಂದ ಹೊರಡ್ತಿದ್ದೀವಿ. ಮಳೆನೂ ಸ್ಟಾರ್ಟ್ ಆಗಿದೆ. ನಾವಿವಾಗ on the way to the SDM hospital ಇದ್ದೇವೆ. ಜಸ್ಟ್ ನಾವು ಮೇನ್ ರೋಡ್ ಕನೆಕ್ಟ್ ಆದೀವಿ ರೀ, ಆದ್ರೆ ಸಿಕ್ಕಾಪಟ್ಟೆ ಮಳೆ ರೀ. ಆಟೋ ಒಳಗಡೆ ಎಲ್ಲ ನೀರು ಬರ್ತಾ ಇದಾವಪ್ಪ. ನೋಡ್ರಿ ಮಳೆ ಯಾವ ತರ ಆಗ್ತಿದೆ ಅಂತ ಹೇಳಿ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಹಾಸ್ಪಿಟಲ್ ರೀಚ್ ಆಗ್ತೇವೆ. ಒಂದು ವಾರದಿಂದ ಮಳೆ ಇರಲಿಲ್ಲ ರೀ, ಇವತ್ತು ಮಾತ್ರ ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಅದು ಇದೇ ಟೈಮ್ ಇದೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಹಾಸ್ಪಿಟಲ್ ರೀಚ್ ಆಗ್ತೇವೆ. ಮಳೆ ಮಾತ್ರ ಕಂಟಿನ್ಯೂಸ್ ಬರ್ತಾನೆ ಇದೆ. ಒಂದು ವಾರದಿಂದ ಮಳೆ ಇರಲಿಲ್ಲ ರೀ, ಇವತ್ತು ನೋಡ್ರಿ ಈ ಪರಿಸ್ಥಿತಿಯಲ್ಲಿ ಸಿಕ್ಕಾಪಟ್ಟೆ ಮಳೆ, ಸಿಕ್ಕಾಪಟ್ಟೆ ಸಮಸ್ಯೆ ಆಗಿದೆ ಮಾತ್ರ. ಆಟೋ ಒಳಗಡೆನೂ ನೀರು ಬರ್ತಾ ಇದೆ, ಅಷ್ಟೊಂದು ಜೋರಾಗಿದೆ ಮಳೆ. ಬಾ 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 ಬಾ, ಎಂತ ಮಳೆ ರೀ. ಜಸ್ಟ್ ನಾವು ಹಾಸ್ಪಿಟಲ್ ಎಂಟರ್ ಆದೀವ್ರಿ. ನಾವು ಎಮರ್ಜೆನ್ಸಿ ಹತ್ರ ಹೋಗ್ತಿದ್ದೇವೆ ಇವಾಗ. Thank you, bye. Just ನಾವು ಹಾಸ್ಪಿಟಲ್ಗೆ ಬಂದಾಯ್ತು ರೀ, ಎಂಟರ್ ಆದ್ವಿ. ಎಮರ್ಜೆನ್ಸಿ ಬಂದಿದ್ದೀವಿ ರೀ ನಾವು. OPD ಹೋಗ್ಬೇಕಂತ OPD ಹೋಗ್ತಿದ್ದೇವೆ. ಸ್ಪೆಷಲ್ ಕ್ಲಿನಿಕ್ ಹೋಗ್ತಿದ್ದೇವೆ. ಮತ್ತೆ ನಾವು ಇವಾಗ ಜನರಲ್ ಕ್ಲಿನಿಕ್ ಕಡೆ ಹೋಗ್ತಿದ್ದೇವೆ ರೀ. ಡಾಕ್ಟರ್ ಯಾರು ಅವೈಲೇಬಲ್ ಇದ್ದಾರೆ ನೋಡ್ರಿ, ಅವ್ರ ಕಡೆ ತೋರಿಸ್ಬೇಕು ಇವಾಗ. ಬಿಲ್ಲಿಂಗ್ ಮಾಡಿ ಆಯ್ತು ರೀ. ಜಸ್ಟ್ ನಾವು ಬಿಲ್ಲಿಂಗ್ ಸೆಕ್ಷನ್ ಒಳಗಡೆ ಪೇಮೆಂಟ್ ಮಾಡಿ ವೇಟ್ ಮಾಡ್ತಾ ಇದ್ದೇವೆ.
ಧರ್ಮಸ್ಥಳ ಮಂಜುನಾಥೇಶ್ವರ ಮೆಡಿಕಲ್ ಕಾಲೇಜ್ ಏನಿದೆ ಅಲ್ರಿ, ಈ ಸಂಸ್ಥೆಗೆ ಒಂದು ರಿಯಲಿ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಯಾಕಂದ್ರೆ ಸುತ್ತಮುತ್ತಲಿನ ಭಾಗದ ಜನರಿಗೆ ಅಪಾರವಾದ ಲಾಭ ಆಗಿದೆ ರೀ. ಅದೇ ರೀತಿ ಹಾಸ್ಪಿಟಲ್ ಸಿಕ್ಕಾಪಟ್ಟೆ ಕ್ಲೀನ್ ಮೇಂಟೈನ್ ಮಾಡಿರ್ತಾರೆ. ಮೇ ಬಿ ಇನ್ನೂ ಸಿಕ್ಕಾಪಟ್ಟೆ ಟೈಮ್ ಆಗತ್ತೆ ಅನ್ಸುತ್ತೆ, ವೇಟ್ ಮಾಡ್ತಾನೆ ಇದ್ದೇವೆ. ಆಚೆ ಕಡೆ ಮಾತ್ರ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಸ್ಕ್ಯಾನಿಂಗ್ ಎಲ್ಲ ಮಾಡ್ಕೊಂಡು ಸ್ಕ್ಯಾನಿಂಗ್ ರಿಪೋರ್ಟ್ ಎಲ್ಲ ತಗೊಂಡು ಇವಾಗ ಡಾಕ್ಟರ್ ಕಡೆ ಭೇಟಿ ಹಾಕಿ ಹೋಗ್ತಿದೆ ನೋಡ್ರಿ. ಡಾಕ್ಟರ್ಗೆಲ್ಲ ಭೇಟಿಯಾಗಿ ಆಯ್ತು ರೀ, ಎಲ್ಲ ನಾರ್ಮಲ್ ಇದೆ. ಜಸ್ಟ್ ಅಬ್ಸರ್ವೇಷನ್ಗೋಸ್ಕರ ಒಂದಿನ ವೇಟ್ ಮಾಡಿ ಅಂತ ಹೇಳ್ತಿದ್ದಾರೆ, ಅದಕ್ಕೋಸ್ಕರ ಅಡ್ಮಿಟ್ ಆಗ್ತಿದೆ. ಆಲ್ಮೋಸ್ಟ್ ಎಲ್ಲ ಓಕೆ ಇದೆ ರೀ. ಇವಾಗ ESI card ಸಂಬಂಧ ರಿಲೇಟೆಡ್ ಪರ್ಸನ್ ಕಾಂಟ್ಯಾಕ್ಟ್ ಮಾಡ್ಬೇಕಾ, ಅದಕ್ಕೋಸ್ಕರ ವೇಟ್ ಮಾಡ್ತಿದ್ವಿ. ಹೊರಗಡೆ ಆಚೆ ಕಡೆ ಮಳೆ ಬರ್ತಾ ಇದೆ. ಇಷ್ಟೊತ್ತು ಸುತ್ತಾಡಿ ಸುತ್ತಾಡಿ ಬೇಜಾರಾಯ್ತು ಸರ್. ಏನು ಮಾಡೋಣಪ್ಪ ಅಂದ್ರೆ ಒಂದು ಫ್ರೆಶ್ ಕಾಫಿ ಕುಡಿಯೋಣ ಇವಾಗಿಲ್ಲ. ಕಾಫಿ ಮಾತ್ರ ನೋಡೋಕೆ ಚೆನ್ನಾಗಿದೆ, ಟೇಸ್ಟ್ ಮಾಡೋಣ ಇವಾಗ. ಕಾಫಿ ಮಾತ್ರ ಖಡಕ್ ಆಗಿದೆ. ಎಲ್ಲರೂ ಕಾಫಿ ಕುಡಿಯೋಕೆ ಹಚ್ಚಿದಾರೆ ನೋಡ್ರಿ. ಆಚೆ ಕಡೆ ಮಳೆ ಬರ್ತಿರೋ ಕಾರಣ ಶುಗರ್ ಲೆಸ್ ಆಗಿದೆ. ಫೈನಲಿ ಆರಾಮಿದ್ದಾರೆ ಪೇಷಂಟ್, ಏನು ಸಮಸ್ಯೆ ಆಗಿಲ್ಲ. ಬಟ್ ಸುಮ್ಮನೆ ಒಂದು ಅಬ್ಸರ್ವೇಷನ್ ನೋಡ್ರಿ, ಕಾಫಿ ಕುಡಿಯತ್ತಾರ. ಇನ್ನು ನಾಳೆ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗೋದು. ಫೈನಲಿ ಕಾಫಿ ಅಂತ ಕುಡ್ದಾತ್ರಿ. ಮುಂದಿನ ಪ್ಲಾನ್ ಮಾಡೋಣ, ಏನು ಮಾಡೋಣ ಅಂತೇಳಿ. ನಾವ್ ಇವಾಗ ಪ್ರಿಂಟ್ ಶಾಪ್ ಹುಡುಕ್ತಿದ್ದೇವ್ರಿ. ಒಂದು ಕಾರ್ಡ್ ಪ್ರಿಂಟ್ ತಗೋಬೇಕಾಗೈತೆ. ಇನ್ನೊಂದು ಒಂದು ಕಾರ್ಡ್ ಪ್ರಿಂಟ್ಔಟ್ ತೊಗೊಂಡ್ರೆ ಮುಗೀತು ನೋಡ್ರಿ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕೆಲಸ. ಅದೊಂದು ತೊಗೊಂಡು ಹೊರಟು ಬಿಡೋಣ್ರಿ. ಆಚೆ ಕಡೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಟೈಮ್ ಆಯ್ತು, ಅವ್ನ ಮನೆಗೆ ಹೊರಡೋ ಪ್ಲ್ಯಾನ್ ಮಾಡ್ಬೇಕಾ. ಮುಂದಿನ ಯೋಜನೆಗಳನ್ನ ವಿಚಾರ ಮಾಡೋಣ. ಹಲವು ಸಮಯಗಳ ಪ್ರಯತ್ನಗಳ ನಂತರ ಮಿಷನ್ ಸಕ್ಸಸ್ಫುಲ್ ಆಗ್ಲಿಲ್ಲ ರೀ. ಯಾಕಂತಂದ್ರೆ OTPನೇ ಬರಲಿಲ್ಲ. ಅದಕ್ಕೋಸ್ಕರ ಮತ್ತೆ ಹೊರಡ್ತಿದ್ದೇವೆ ಇವಾಗ. ಇವಾಗ ಅಡ್ಮಿಟ್ ಆಗಕ್ಕೆ ಹೊರಡ್ತಾ ಇದ್ದೇವ್ರಿ. ಮಳೆ ಇನ್ನೂ ಕಡಿಮೆ ಆಗಿಲ್ಲ ರೀ, ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ನಾವು ಇವಾಗ on the way to the second floor ಇದ್ದೇವೆ. ಮಧ್ಯಾಹ್ನ ಸ್ವಲ್ಪ ಊಟ ಮಾಡೋಕ್ಕಾಗ್ಲಿಲ್ಲ ರೀ, ಹಂಗೆ ಬಂದ್ಬಿಟ್ಟು ಅರ್ಜೆಂಟ್ ಒಳಗಡೆ. ಹಸಿವಾಗಿದೆ, ಆಪಲ್ ತಿನ್ನೋಣ ಇವಾಗ. ಟೈಮ್ ಇವಾಗ ಸಂಜೆ 6:40.
ಲೈಟಾಗೆ ಸ್ನ್ಯಾಕ್ಸ್ ತಿಂತ ಐತ್ರಿ, ಫ್ರೂಟ್ಸ್ ತಿಂದ್ವಿ, ಊಟ ಸ್ಕಿಪ್ ಆತ್ ನೋಡ್ರಿ ಇವತ್ತು. ಇಷ್ಟೊತ್ತು ವೇಟ್ ಮಾಡ್ತಾ ಕುಳಿತಿದ್ದೆ, ಮೆಡಿಸಿನ್ ಬೇಕಂದ್ರೆ ಅದ್ರ ಸಂಬಂಧ ಕೆಳಗಡೆ ಬಂದ ಮೆಡಿಸಿನ್ ತೊಗೊಳಕ್ ಬಂದಿದ್ದೇನೆ. ಟೋಕನ್ ನಂಬರ್ ದೂರ ಇದೆ, ಅದಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೇವೆ. ಟೈಮ್ ಇವಾಗ 10 ಗಂಟೆ ಆಗಿದೆ ರೀ. ಗುಳಿಗೆ ತೊಗೊಂಬರೋದು ಕೊಡೋದು ಇದರಲ್ಲೇ ಟೈಮ್ ಹೋಗ್ಬಿಡುತ್ತೆ. ಊಟ ಮಾಡೋಣ ಇವಾಗ. Thank you so much for watching. Stay tuned for the new vlog. ಎಂದಿನಂತೆ ಇವತ್ತಿನ ವ್ಲಾಗ್ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige ಧನ್ಯವಾದಗಳು. ಬಾಯ್.